ಹಲೋ ಸ್ನೇಹಿತರೆ, ನಿಮ್ಮ ಕೂದಲು ಒಣಗಿದೆ, ಉದುರುತ್ತಿದೆ, ತಲೆಹೊಟ್ಟು ಕಾಡುತ್ತಿದೆಯೇ? ಹುಡುಗರ ಕೂದಲಿನ ಸಮಸ್ಯೆಗಳು ಸಾಮಾನ್ಯ. ಆದರೆ ಸರಿಯಾದ ಆರೈಕೆ ಇಲ್ಲದಿದ್ದರೆ ಕೂದಲ ಬೆಳವಣಿಗೆ ನಿಂತು ಹೋಗಬಹುದು. ಇಂದು ನಾನು ಹಂಚಿಕೊಳ್ಳುವುದು ಐದು ಸುಲಭವಾದ ಟಿಪ್ಸ್. ಇದರಿಂದ ನಿಮ್ಮ ಕೂದಲು ಮತ್ತೆ ದಟ್ಟವಾಗಿ ಹೊಳಪಾಗಿ ಬೆಳೆಯುತ್ತದೆ. ಈ ವಿಡಿಯೋ ಅಂತ್ಯದವರೆಗೂ ನೋಡಿ. ನಿಮ್ಮ ಪ್ರಶ್ನೆಗಳನ್ನು ಕಮೆಂಟ್ಗಳಲ್ಲಿ ಕೇಳಿ. ಒಂದು, ಶಾಂಪೂ ಬಳಕೆಯನ್ನು ಕಡಿಮೆ ಮಾಡಿ. ಪ್ರತಿದಿನ ಶಾಂಪೂ ಹಚ್ಚುವುದರಿಂದ ಕೂದಲಿನ ನೈಸರ್ಗಿಕ ಎಣ್ಣೆ ನಾಶವಾಗುತ್ತದೆ. ಇದು ಒಣಗುವಿಕೆಗೆ ಕಾರಣವಾಗುತ್ತದೆ. ವಾರಕ್ಕೆ ಎರಡು ಅಥವಾ ಮೂರು ಬಾರಿ ಮಾತ್ರ ಸಲ್ಫೇಟ್ ರಹಿತ ಶಾಂಪೂ ಬಳಸಿ. ಉಳಿದ ದಿನಗಳಲ್ಲಿ ಸಾಮಾನ್ಯ ನೀರಿನಿಂದ ತಲೆ ತೊಳೆಯಿರಿ. ಎರಡು, ಸೂರ್ಯನಿಂದ ಕೂದಲನ್ನು ರಕ್ಷಿಸಿ. ಯು ವಿ ಕಿರಣಗಳು ಕೂದಲಿನ ಕ್ಯೂಟಿಕಲನ್ನು ಹಾನಿ ಮಾಡಿ ಕೂದಲನ್ನು ಒಣಗಿಸುತ್ತದೆ. ಹೊರಗೆ ಹೋಗುವಾಗ ಟೋಪಿ ಧರಿಸಿ. ರಾತ್ರಿ ನಾರಿ ಎಣ್ಣೆ ಅಂದರೆ ಕೋಕೋನಟ್ ಆಯಿಲ್ ಹಚ್ಚಿ ಮೂವತ್ತು ನಿಮಿಷ ಇಟ್ಟು ತಲೆ ತೊಳೆಯಿರಿ. ಮೂರು, ಕ್ಲೋರಿನ್ ಅಥವಾ ಉಪ್ಪು ನೀರಿನ ಪರಿಣಾಮವನ್ನು ತಗ್ಗಿಸಿ. ಕ್ಲೋರಿನ್ ಮಿಶ್ರಿತ ನೀರು ಕೂದಲನ್ನು ಸುಟ್ಟು ಹಾಕುತ್ತದೆ. ಇದರ ಪರಿಣಾಮವನ್ನು ತಗ್ಗಿಸಲು ತಲೆ ತೊಳೆದ ನಂತರ ನಿಂಬೆ ನೀರು ಅಥವಾ ಆಪಲ್ ಸೈಡರ್ ವಿನಿಗರ್ ಅನ್ನು ಸಿಂಪಡಿಸಿ. ಒಂದು ಲೀಟರ್ ನೀರಿಗೆ ಒಂದು ಚಮಚ ನಿಂಬೆ ನೀರು ಅಥವಾ ಆಪಲ್ ಸೈಡರ್ ವಿನಿಗರ್ ತೆಗೆದುಕೊಳ್ಳಿ. ಫಿಲ್ಟರ್ ನೀರಿನಲ್ಲಿ ತಲೆ ತೊಳೆಯಿರಿ. ನಾಲ್ಕು, ಬಿಸಿ ನೀರನ್ನು ತಪ್ಪಿಸಿ. ಬಿಸಿ ನೀರು ಕೂದಲಿನ ತೇವಾಂಶವನ್ನು ಕಿತ್ತುಹಾಕುತ್ತದೆ. ಯಾವಾಗಲೂ ಕೊಂಚ ತಣ್ಣನೆಯ ನೀರಿನಲ್ಲಿ ತಲೆ ತೊಳೆಯಿರಿ. ಇದು ಕೂದಲಿನ ಹೊಳಪು ಮತ್ತು ಮೃದುತ್ವವನ್ನು ಕಾಪಾಡುತ್ತದೆ. ಐದು, ಲೀವ್ ಇನ್ ಕಂಡೀಷನರ್ ಬಳಸಿ. ಶಾಂಪೂ ನಂತರ ಲೀವ್ ಇನ್ ಕಂಡೀಷನರ್ ಹಚ್ಚಿ ಇಪ್ಪತ್ತು ನಿಮಿಷ ಇರಿಸಿ. ಇದು ಕೂದಲಿನ ತೇವಾಂಶವನ್ನು ಲಾಕ್ ಮಾಡುತ್ತದೆ, ಉದುರುವಿಕೆ ಕಡಿಮೆ ಮಾಡುತ್ತದೆ, ಹೊಳಪು ನೀಡುತ್ತದೆ. ಅಲೋವೆರಾ ಅಥವಾ argan oil based leave in conditioner ಉಪಯೋಗಿಸಿ. ಈ ಐದು ಟಿಪ್ಸ್ ಅನುಸರಿಸಿ ಎರಡು ವಾರಗಳಲ್ಲಿ ನಿಮ್ಮ ಕೂದಲಿನ ಬದಲಾವಣೆಯನ್ನು ನೋಡಿ. ವಿಡಿಯೋ ಉಪಯುಕ್ತವಾಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ. ನಿಮ್ಮ ಕೂದಲ ಸಮಸ್ಯೆಗಳನ್ನು ಕಮೆಂಟ್ಗಳಲ್ಲಿ ಹಂಚಿಕೊಳ್ಳಿ. ಮುಂದಿನ ವಾರ ಹುಡುಗರಿಗಾಗಿ ಡಿ I Y hair ಮಾಸ್ಕ್ನೊಂದಿಗೆ ಮತ್ತೆ ಸಿಗೋಣ.